ನಿಂದು ಕೈ ಗಾಯ ಆಗಿರೋದನ್ನ ನೋಡಿದ್ರ? ಏನಂದ್ರು? ಏನು ಬೈಲಿಲ್ವಾ? ಎಲ್ಲಿ ತೋರ್ಸು. ಟಂಟಟಡಾ. ತೋರ್ಸು ಸರಿಯಾಗಿ. ನೀನ್ ದೂರ ನಿಂತ್ಕೋ. ಅವ್ರೇನು ಬೈಲಿಲ್ವಾ? ಹಿಂಗ್ ಮಾಡ್ಕೊಂಡ್ ಬಂದಿದ್ಯಲ್ಲ, ಹೆಂಗ್ ಎಕ್ಸಾಮ್ ಬರೆಯಕ್ ಆಯ್ತಾ ನಿಂಗೆ? ಹೋಗ್ಲಿ, ಎಕ್ಸಾಮ್ ಬರ್ದ ಚೆನ್ನಾಗಿ? ಆಯ್ತು. ಏಯ್, ಹೋಗ ಕಡೆ. ರಕ್ತ ಬರ್ಲಿಲ್ಲ ಬರೀವಾಗ. ಒಂದ್ ಸೆಕೆಂಡ್ ಆದ್ರೂ ಸುಮ್ನೆ ನಿಲ್ ಸಮೃದ್. ನಿಂಗ್ ನಿಂತ್ಕೊಂಡ್ರೆ ಏನಾಗತ್ತೆ ಸಮು? ಸೈಲೆಂಟ್ ಆಗಿ ಕೂತ್ಕೊಂಡ್ರೆ ಏನಾಗತ್ತಪ್ಪ ನಿಂಗೆ? ಸೈಲೆಂಟಾಗಿ ಕೂತ್ಕೊಂಡ್ರೆ ಏನಾಗತ್ತೆ ನಿಂಗೆ?
ಕಾಲು.
ಕಾಲ್ ನೋವುತ್ತೆ ಕೂತ್ಕೊಂಡ್ರೆ. ನಿಂತ್ಕೊಂಡ್ರು ಕಾಲ್ ನೋವುತ್ತೆ. ಸೈಲೆಂಟ್ ಆಗಿದ್ರೆ ಒಟ್ನಲ್ಲಿ ಕಾಲ್ ನೋವುತ್ತೆ. ಒಂದು ಸೆಕೆಂಡ್ ಆದ್ರೂ, ಒಂದು ನಿಮಿಷನಾದ್ರೂ ಸುಮ್ಮನೆ ಇರ್ತೀಯ ನೀನು? ಇರಕ್ ಸಾಧ್ಯನೇ ಇಲ್ಲ ಅಲ್ವಾ? ಅಯ್ಯೋ ದೇವ, ಒಳ್ಳೆ ಕೋತಿ ತಿಮ್ಮಾಡಂಗ ಆಡ್ತಾನೆ ಇರೋದೇ ಕೆಲ್ಸ. ಹೋಗ್ ಬಿಚ್ಚಾಕೋಗು ಯೂನಿಫಾರ್ಮ್. ಅಯ್ಯೋ. ತಿಕ್ಲ ಸ್ವಾಮಿ, ತಿಕ್ಲ ಸ್ವಾಮಿ. ಅಚ್ಚ, ಹಂಗೆ ಸಖತ್ತಾಗಿ ಹುಡ್ಕೊಂಡೆ ಅಲ್ವಾ?